ಈ ಕ್ಷೇತ್ರದ ಜನಪ್ರಿಯ ಶಾಸಕರು ಈ ಬಾಲಕೃಷ್ಣ ಅಂದ್ರೆ ನಂಗೆ ಸ್ವಲ್ಪ ಭಯ. ಬರೀ ಅರ್ಜಿ ಇಟ್ಕೊಂಡು ಬರ್ತಾ ಇರೋದು, ಬರ್ಸ್ತಾ ಇರೋದು. ಈಗ ನೋಡಿ, ಎಲ್ಲರೂ ಒಂದ್ ಗದೆ ಕೊಟ್ಬಿಟ್ಟು, ಒಂದು ಹೂನಾರ ಹಾಕ್ಬಿಟ್ಟು, ಒಂದೊಂದು ಅರ್ಜಿ ಹಾಕೊಂಡು ಡಿಮ್ಯಾಂಡ್ ಹಾಕೊಂಡು ಇರ್ತಾ ಇದ್ದಾರೆ. ನಿಮ್ಗೋಸ್ಕರ ಒಂದು ದೊಡ್ಡ ಹೋರಾಟ. ಈ ನಮ್ ಕಡೆ ನನ್ ಬಂಡೆ ಅಂತ ಕರೀತಾರೆ, ನಾನಲ್ಲ ಬಂಡೆ, ಕೆಂಪು ಬಂಡೆ ಈ ಬಾಲಕೃಷ್ಣ. ಆ ಬಂದು ಕೂತ್ಕೊಂಡು ಗಟ್ಟಿಯಾಗಿ ಬಂಡೆ ತರ ಕೂತ್ಕೊಂಡು ಕೆಲಸ ಮಾಡಿಸಿ ಕ್ಷೇತ್ರದ ಜನತೆ ಋಣ ತೀರಿಸ್ಬೇಕು ಅಂತ ಹೇಳಿ ಯಾವಾಗಲೂ ಕೂಡ ಯಾವಾಗ ಬಂದ್ರು ಕೂಡ ಕ್ಷೇತ್ರದ ಕೆಲಸದ ಬಗ್ಗೆ ಅಪಾರವಾದಂತ ಕಾಳಜಿಯನ್ನು ಇಟ್ಕೊಂಡು ಇವತ್ತು ನಿಮ್ಮ ಸೇವೆಯನ್ನ ಮಾಡ್ತಾ ಇದ್ದಾರೆ. ನನಗೆ ಇವ್ರ ಸನ್ಮಾನನೂ ಬೇಡ, ಇವ್ರ ಹೂನಾರನೂ ಬೇಡ, ಇವ್ರ ಗದೆನೂ ಬೇಡ. ಮಾಗಡಿ ಕ್ಷೇತ್ರ ಜನತೆಗೆ ನಾನು ಕೇಳೋದು, ಇವ್ರನ್ನ ಎಷ್ಟು ಅಂತರದಿಂದ ಗೆಲ್ಸಿದ್ರಿ ಅದಕ್ಕಿನ್ನ ಹೆಚ್ಚು ಅಂತರದಿಂದ ನೀವು ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಗೆಲ್ಸಿದಾಗ ಮಾತ್ರ ಈ ಗದೆಗೆ, ಈ ಸನ್ಮಾನಕ್ಕೆ, ಅದೇ ನನ್ನ ಸನ್ಮಾನ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.